ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ Rajadhari TV. ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ಇವತ್ತಿನ ವಿಷಯ ಏನು ಅಂತಂದರೆ, ನಮ್ಮ ರಾಜಧಾನಿ Bengaluru ಇನಲ್ಲಿ ಬೀದಿ ನಾಯಿಗಳ ಹಾವಳಿ ಬಹಳ ಹೆಚ್ಚಾಗ್ಬಿಟ್ಟಿದೆ. ರಾತ್ರಿ ಹೊತ್ತಿರಲಿ, ಹಗಲೊತ್ತೇ ಓಡಾಡೋಕ್ಕಾಗ್ತಾ ಇಲ್ಲ. ಬೀದಿ ನಾಯಿಗಳ ಸಂಖ್ಯೆ ವಿಪರೀತ ಜಾಸ್ತಿ ಆಗಿದೆ. B B M P ಈ ಬಗ್ಗೆ ನಿಗಾ ವಹಿಸಬೇಕು. ಈಗಾಗಲೇ B B M P ಅನೇಕ ಎನ್ ಜಿ ಒಗಳಿಗೆ ಈ ಒಂದು ಬೀದಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡುವಂಥದ್ದು, ಅವುಗಳನ್ನ ನಿಗಾ ವಹಿಸುವಂಥದ್ದು, ಆ ಸಂತಾನವನ್ನು ನಿಯಂತ್ರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿ ಮಾಹಿತಿಯನ್ನು ಕೊಟ್ಟಿದೆ. B B M P ನಿಯಮಗಳ ಅನ್ವಯ, ಬಿ ಬಿ ಎಂ ಪಿಯ ಪ್ರಕಾರ ಇವತ್ತು ನಾವು ನಾಯಿಗಳನ್ನು ಯಾವ ರೀತಿ ಸಂರಕ್ಷಿಸಬೇಕು. ಇವತ್ತು ಈ ಪ್ರಪಂಚ ಬರೀ ಮನುಷ್ಯರದೇ ಆಗಿ ಉಳಿದಿಲ್ಲ. ಹಾಗೇನಾದರೂ ಮನುಷ್ಯರದೇ ಅಂತ ಏನಾದರೂ ಅವನು ಗುತ್ತಿಗೆ ತೊಗೊಂಡ್ಬಿಟ್ಟಿದ್ರೆ ಇವತ್ತು ಯಾವತ್ತೂ ಯಾವ ಜೀವಿಗಳನ್ನೂ ಇರೋದಕ್ಕೆ ಆತ ಬಿಡ್ತಾ ಇರಲಿಲ್ಲ. ಇವತ್ತು ಮನುಷ್ಯ ಸಂಘಜೀವಿ, ಪ್ರಾಣಿ, ಸಾಕು ಪ್ರಾಣಿಗಳು ಎಲ್ಲರ ಜೊತೆ ಆತ ಬದುಕಬೇಕಾಗಿದೆ. ಅದರಲ್ಲೂ ನಾಯಿ ನಿಯತ್ತಿನ ಪ್ರಾಣಿ, ಅದಕ್ಕೆ ಎರಡನೇ ಮಾತೇ ಇಲ್ಲ. ಆದರೆ ಇವತ್ತು ಬೀದಿ ನಾಯಿಗಳು ಅದಕ್ಕೆ ಯಾವುದೇ ರೀತಿ ನಿರ್ವಹಣೆ ಮಾಡೋಕ್ಕೆ ಇಲ್ಲದೇ ಇರೋರು, ಹಾಗಾಗಿ ಅದು ಬೀದಿ ನಾಯಿಗಳಲ್ಲಿ ಬೆಳೆದು ಕೈಗೆ ಸಿಕ್ಕಂಥ ಕಸ, ಆ ಕಸದಲ್ಲಿ ಸಿಗುವಂಥ ಕೊಳೆತ ಮಾಂಸ ಆಗಿರ್ಬೋದು, ಅಳಿದುಳಿದ ಆಹಾರಗಳನ್ನು ತಿಂದು ಅದು ತನ್ನ ಮದ ಹತ್ತಿ ಆಕ್ರೋಶವನ್ನು ಅಗ್ರೆಸಿವ್ ಆಗಿ ಈ ದ್ವಿಚಕ್ರ ವಾಹನರು ಸವಾರರು ಹೋಗುವಾಗ ಅವ್ರ ಹಿಂದೆ ಓಡೋಗೋದು, ಅವರು ಬಿದ್ದು ಗಾಯಗೊಳ್ಳೋದು, ಈ ಶಾಲಾ ಮಕ್ಕಳು ಹೋಗುವಂಥ ಸಂದರ್ಭದಲ್ಲಿ, ಈ ವಯಸ್ಸಾದವರು ಹಾಲು ತರೋದಕ್ಕೆ ಹೋಗುವಾಗ ಅಥವಾ ಉದ್ಯಾನವನಕ್ಕೆ ಹೋಗುವಾಗ, ವಾಕಿಂಗ್ ಹೋಗುವಾಗ ಇವೆಲ್ಲ ಅವರಿಂದೆ ಹೋಗಿ ಕಚ್ಚುವಂಥದ್ದು, ಅವರನ್ನು ಹಠಾತ್ ದಾಳಿ ಮಾಡುವಂಥದ್ದು ಬಹಳಷ್ಟು ಪ್ರಕರಣಗಳನ್ನು ನಾವು ನೋಡ್ತಾ ಇದ್ದೇವೆ. ನಾಯಿ, ಬೀದಿ ನಾಯಿ ಕಚ್ಚಿದ್ರೆ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತು. ಇವತ್ತು Bengaluru ಜಿಲ್ಲೆ ವ್ಯಾಪ್ತಿಯಲ್ಲಿ ಹದಿಮೂರು ಸಾವಿರದ ಎಂಟುನೂರ ಮೂವತ್ತ ಒಂದು ನಾಯಿ ಕಡಿತದ ಪ್ರಕರಣಗಳೇ ದಾಖಲಾಗಿವೆ ಅಂದರೆ ನಿಮಗೆ ನಿಜಕ್ಕೂ ಗಾಬರಿ ಆಗುತ್ತೆ. ಒಟ್ಟಾರೆ ರೇಬಿಸ್ ಸೋಂಕಿನಿಂದ ಹತ್ತೊಂಬತ್ತು ಜನ ನರಳುತ್ತಾ ಇದ್ದರೆ ಅದರಲ್ಲಿ ಬಹುತೇಕ ಒಂಬತ್ತು ಜನ Bengaluru ಇನವರು. ಲೆಕ್ಕ ಹಾಕಿ, ರೇಬಿಸ್ ರೋಗ ಅಂತಂದರೆ ಅದು ತೀರಾ ಉತ್ಕೃಷ್ಟವಾದಂತಹ ತುಂಬ ಸೀರಿಯಸ್ಸು ರೇಬಿಸ್ ರೋಗ ಪ್ರಕರಣ. ಇಂಥ ಒಂದು ರೇಬಿಸ್ ಸೋಂಕಿರುವಂಥ ನಾಯಿಗಳು ಅದರ ಜೊಲ್ಲಿನಿಂದಾಗಿ, ಅದರ ಒಂದು ರಕ್ತದಿಂದಾಗಿ ಅಥವಾ ಅದು ಕಚ್ಚೋದ್ರಿಂದಾಗಿ ಬೇರೆ ನಾಯಿಗಳಿಗೂ ಮತ್ತು ಮನುಷ್ಯರಿಗೂ ಕೂಡ ಆ ಕಾಯಿಲೆ ವ್ಯಾಪಕವಾಗಿ ಹರಡ್ಬೋದು. ಬೀದಿ ನಾಯಿಗಳಿಗೆ ಇವತ್ತು ಜನ, ಪ್ರಾಣಿ ದಯಾ ಸಂಘದವರು ಎಲ್ಲ ಏನು ಹೇಳ್ತಾರೆ ಅಂದರೆ, ಅದಕ್ಕೆ ಸರಿಯಾದಂಥ ಸಮಯಕ್ಕೆ ನಾವು ಅವುಗಳಿಗೆ ಊಟ ಹಾಕಿ ಅವುಗಳನ್ನ ನಿರ್ವಹಣೆ ಮಾಡಿದರೆ ಯಾವುದೇ ತೊಂದರೆ ಇಲ್ಲ. ಅವು ಕಳ್ಳರಿಗೆ, ಕಾಕರಿಗೆ, ಯಾವುದೇ ರೀತಿ ಅವರಿಂದ ನಮ್ಮನ್ನು ಕಾಪಾಡ್ತವೆ ಅನ್ನೋ ಒಂದು ವಿಚಾರವನ್ನು ಕೂಡ ಪ್ರಾಣಿದಯ ಸಂಘವರು ಹೇಳ್ತಾರೆ. ಬಿ ಬಿ ಎಂ ಪಿ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅದಕ್ಕೆ ಬಾಡೂಟವನ್ನು ಹಾಕುವಂಥದ್ದು ಎರಡು ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿ ಅವುಗಳಿಗೆ ಚಿಕನ್ ಬಿರಿಯಾನಿ ಹಾಕಬೇಕು ಅನ್ನೋ ಒಂದು ಯೋಜನೆಯನ್ನು ತಂದಿದೆ Bengaluru ಇನಲ್ಲಿ. ಇವತ್ತು Bengaluru ಇನಲ್ಲಿರುವಂಥ ನಾಯಿಗಳಿಗೆ ಮಾತ್ರನೇ ಬಾಡೂಟವಾದರೆ ಇಡೀ ರಾಜ್ಯದಲ್ಲಿರುವಂಥ ಇನ್ನಿತರ ನಾಯಿಗಳಿಗೆಲ್ಲ ಬಾಡೂಟ ಇಲ್ವಾ, ಅವುಗಳಿಗೆ ಮಾತ್ರವೇನು ವಿಶೇಷ ಅನ್ನೋ ಪ್ರಶ್ನೆಯನ್ನು ಹಲವರು ಹೇಳಿದರು. ಇದು ನಗಿಪಾಡ್ಲಿಗೆ ಕೂಡ ಈಡಾಗಿತ್ತು. ಆದರೆ ಚಿಕ್ಕಮಗಳೂರಿನಲ್ಲಿ ಅಲ್ಲಿನ ನಗರಾಡಳಿತ ಹೇಳಿದೆ, ದಯಮಾಡಿ ನೀವು ಬೀದಿಯಲ್ಲಿ ಆಹಾರವನ್ನು ಹಾಕಕ್ಕೆ ಹೋಗಬೇಡಿ, ಬೀದಿಯಲ್ಲಿ ಆಹಾರ ಹಾಕೋದ್ರ ಬದಲು ನೀವು ಮನೆಯಲ್ಲೇ ನಿಮ್ಮ ಆ ನಾಯಿಗಳಿಗೆ ಮನೆಯಲ್ಲೇ ಊಟ ಊಟವನ್ನು ಹಾಕಿ. ಅದು ಬೀದಿಲಿ ನಾಯಿ ಊಟವನ್ನು ಮಾಡ್ತಿರುವಾಗ ಯಾರಾದರೂ ಅವು ಹಂಗೆ ಆದೋದ್ರೆ ಅವ್ರನ್ನ ಅದು ಅಟ್ಯಾಕ್ ಮಾಡಿ ಕಚ್ಚುತ್ತೆ, ಎಲ್ಲೋ ನನಗೇನೋ ತೊಂದರೆ ಕೊಡ್ತಾರೆ, ನನ್ನ ಆಹಾರ ಕಿತ್ಕೋತಾರೆ ಅನ್ನೋ ಭಾವನೆಯಲ್ಲಿ ಅಂತ ಹೇಳಿ. ಚಿಕ್ಕಮಗಳೂರಿನಲ್ಲಿ ಬೀದಿಲಿ ಊಟ ಹಾಕಬೇಡಿ, ನಿಮ್ಮ ಮನೆಗಳಲ್ಲೇ ಅದಕ್ಕೆ ಊಟ ಹಾಕಿ ಕಾಪಾಡಿ ಅಂತೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡಿರುವಾಗ Bengaluru ಇನಲ್ಲಿ ಬೀದಿ ನಾಯಿಗಳಿಗೆ ಬಾಡೂಟ ಹಾಕ್ತಾ ಇದ್ದೀವಿ. ಬೇಡ ಅನ್ನೋದಿಲ್ಲ, ಆದರೆ ನಾವು ಬೀದಿ ಬೀದಿ ನಾಯಿಗಳು ಹೇಗೆ ಹೆಚ್ಚಾಗ್ತವೆ, ಬೀದಿ ನಾಯಿಗಳ ಸಂಖ್ಯೆ ಹೇಗೆ ಹೆಚ್ಚಾಗ್ತಾ ಇದ್ದಾವೆ, ಗಣನೀಯ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದ್ದಾವೆ ಅಂತಂದರೆ ಇದು ಅನಧಿಕೃತವಾಗಿ ಕ್ರಾಸಿಂಗ್ ಮಾಡುವಂಥದ್ದು. ನಮಗೆ ಈ ತಳಿ ಬೇಕು, ಆ ತಳಿ ಬೇಕು, ನಮಗೆ ಇಂಥದ್ದೇ ತಳಿ ಬೇಕು ಅಂತ ಕೇಳಿದಾಗ ಈ ಕ್ರಾಸ್ ಬೀಡಿಂಗ್ ಮಾಡ್ತಾರಲ್ಲ, ಈ ಕ್ರಾಸಿಂಗ್ ಮಾಡಿಸೋರು, ಅನಧಿಕೃತವಾಗಿ ಕ್ರಾಸಿಂಗ್ ಮಾಡಿಸೋರು ಯಾವುದೋ ನಾಯಿ ಇನ್ಯಾವುದೋ ಜಾತಿ ನಾಯಿಗೆ ತಂದು ಕ್ರಾಸಿಂಗ್ ಮಾಡಿಸ್ತಾರೆ. ಅದರ ಫಲಿತಾಂಶ ಏನಾದರೂ ಅಸ್ತವ್ಯಸ್ತವಾದಾಗ ಯಾವುದೋ ರೀತಿಯ ಒಂದು ಮರಿ ಹುಟ್ಬಿಟ್ರೆ ಅದನ್ನು ತಗೊಂಡು ಬಂದು ಈ ಶ್ರೀರಾಮಪುರ, ಈ ಓಕಳಿಪುರ, ಈ ರೈಲ್ವೆ ಪ್ಯಾರ್ಲರ್ ರಸ್ತೆಗಳು, ಈ ರೈಲ್ವೆ ಒಂದು ನಿಲ್ದಾಣದ ಬಳಿ, ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಅದನ್ನು ಬಿಟ್ಬಿಟ್ಟು ಹೊರಟೋಗ್ತಾರೆ. ಹೀಗೆ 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 ನಾಯಿಗಳು ಗುಂಪು ಸೇರಿ ನಾಯಿಗಳು ಹಾವಳಿ ಜಾಸ್ತಿ ಆಗಿದೆ. ನಾಯಿಗಳು ಕೂಡ ಮನುಷ್ಯನ ತುಂಬ ಹಿಂಬಾಲಿಸ್ತವೆ ಮತ್ತು ನಾಯಿಗಳು ಕೂಡ ಮನುಷ್ಯನ ತುಂಬ ಕಾಪಾಡ್ತವೆ. ಹಾಗೆ ಮನುಷ್ಯನ ಕೂಡ ಮನುಷ್ಯನಂತೆ ನಾಯಿಗಳು ಕೂಡ ಪ್ರೀತಿ ಪ್ರೇಮ ಅಕ್ಕರೆಗೆ ಒಲಿತವೆ. ಆದರೆ ಅದನ್ನು ಸಾಕುವವರು, ಸಂರಕ್ಷಣೆ ಮಾಡೋರು ಬೇಕು. ಆದರೆ ಇವತ್ತು ಬೀದಿ ನಾಯಿಗಳ ಹಾವಳಿ ತೀರಾ ಅತಿಯಾಗಿದೆ. ಭಾಳಷ್ಟು ಜನ ವಾಹನ ಸವಾರರು ಎಷ್ಟೋ ಕಂಪ್ಲೇಂಟ್ ಮಾಡಿದ್ದಾರೆ, ಕಾರ್ಗೆ ಓಡೋಗ್ತವೆ, ಅಡ್ಡ ಹೋಗ್ತವೆ. ಅದನ್ನು ಬಚಾವ್ ಮಾಡೋಕ್ಕೆ ಹೋದಾಗ ಕಾರು ಅಪಘಾತಕ್ಕಾಗಿ ಎಷ್ಟೋ ಜನ ಅಪಘಾತದಲ್ಲಿ ತೀರೆ ಹೋಗಿರುವಂಥ ಪ್ರಕರಣಗಳನ್ನ ನಾವು ನೋಡಿದ್ದೇವೆ. ಹಾಗೆಯೇ ನಮ್ಮ ಆರೋಗ್ಯ ಇಲಾಖೆ ಇವತ್ತು ಆಸ್ಪತ್ರೆಗಳಲ್ಲಿ ನಾಯಿ ಕಡಿತಕ್ಕೆ ಒಳಗಾದವರಿಗೆ ಸರಿಯಾದಂಥ ಚಿಕಿತ್ಸೆ ಸಿಗ್ತಾ ಇದೆಯಾ? ಔಷಧಿಗಳು ಸಿಗ್ತಾ ಇದೆಯಾ? ಈ ರೇಬೀಸ್ ಪ್ರಕರಣದಲ್ಲಿ ಯಾವ ರೀತಿ ಆ ಕಡಿತಕ್ಕೆ ಒಳಗಾದವರಿಗೆ ನಾವು ಸರಿಯಾದಂಥ ಚಿಕಿತ್ಸೆಯನ್ನು ಕೊಡಿಸಬೇಕು? ಈ ಬಗ್ಗೆ ರೇಬೀಸ್ ರೋಗದ ಬಗ್ಗೆ ವೈದ್ಯರಿಗೆ ಕೂಡ ತರಬೇತಿ ಅವಶ್ಯಕ. ಹಾಗೆ ಈ ಕೃತಿ ಜಾಗ ಜಾಗೃತಿಯ ಒಂದು ಕಾರ್ಯಕ್ರಮ ಕೂಡ ಮಾಡಬೇಕಾಗುತ್ತೆ. ಹಾಗೆಯೇ ಈ ಎಲ್ಲ ಕಡಿದವ್ರಿಗಾಗಲಿ ರೇಬಿಸ್ಗಾಗಲಿ ಔಷಧಿ ಲಭ್ಯತೆ ಇದೆಯಾ ಅನ್ನೋದನ್ನು ಕೂಡ ಇವತ್ತು ಆ ಜಿಲ್ಲಾ ಆಡಳಿತ ಅದು ಮನದಟ್ಟು ಮಾಡ್ಕೊಳ್ಬೇಕಾಗಿದೆ. ಬೀದಿ ನಾಯಿಗಳ ನಿಯಂತ್ರಣವನ್ನು ಮಾಡಲೇಬೇಕಾಗಿದೆ. ರಾಜಧಾನಿಯಲ್ಲಿ ರ್ಯಾಬಿಸ್ ಅನ್ನೋದನ್ನು ನಾವಿವತ್ತು ಅದೊಂದು ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಅಷ್ಟು ಸಾಮಾನ್ಯವಾದಂಥ ವಿಚಾರ ಅಲ್ಲ ಇದು. ಯಾಕೆಂದರೆ Bengaluru ಇನ ಬೃಹತ್ Bengaluru ಮಹಾನಗರ ಪಾಲಿಕೆಯ ಈ ಒಂದು Bengaluru ಇನಲ್ಲಿ ರಾಜ್ಯದ ಹತ್ತೊಂಬತ್ತು ಜನರಲ್ಲಿ ಒಂಬತ್ತು ಜನಕ್ಕೆ ರೇಬಿಸ್ ರೋಗ ಬಂದಿದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಬೀದಿ ನಾಯಿಗಳನ್ನ ನಾವು ಹೇಗೆ ನಿಯಂತ್ರಣ ಮಾಡಬೇಕು ಅಂತ. ಕಳೆದ ವರ್ಷಕ್ಕೆ ನಾವು ಇವತ್ತು ಯೋಚನೆ ಮಾಡಿದ್ರೆ ಸುಮಾರು ಶೇಕಡ ಮೂವತ್ತಾರರಷ್ಟು ಅರ್ಧ ವರ್ಷದಲ್ಲೇ ನಾಯಿ ಕಡಿತ ಹೆಚ್ಚಾಗಿದೆ. ಸೊ ಹಾಗಾಗಿ ಕೆಲವೊಬ್ಬರೆಲ್ಲ ಪ್ರಾಣಿದಯ ಸಂಘದವ್ರು ಹೇಳ್ತಾರೆ, ಬೀದಿ ನಾಯಿಗಳು ಕೂಡ ನಮ್ಮ ಜೊತೆಲೇ ಇರ್ತವೆ, ಅವುಗಳನ್ನ ನಾವು ಕಾಪಾಡಬೇಕು, ರಕ್ಷಿಸಬೇಕು ಅಂತ. ನಿಜ, ಆದರೆ ಅವುಗಳಿಗೆ ಯಾರೂ ಆಶ್ರಯ ಕೊಡೋದಿಲ್ಲ. ಬೀದಿನಲ್ಲಿ ಎಲ್ಲಿರ್ತವವು? ರಾತ್ರಿ ಹೊತ್ತು ಆಚೆ ಬರ್ತವೆ. ಆಚೆ ಬಂದವು ಈ ರೀತಿ ದಾರಿಲಿ ಹೋಗೋರ ಮೇಲೆ ಅಟ್ಯಾಕ್ ಮಾಡ್ತವೆ, ಕಚ್ಚುತ್ತವೆ. ಪೊಲೀಸವ್ರಿಗೂ ಕೂಡ ಆ ಏರಿಯಾಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ. ಮೊದಲೆಲ್ಲ ಗೂರ್ಖಗಳು ಹೋಗ್ತಾಯಿದ್ರು, ಅವರು ಹೋಗೋಕ್ಕಾಗ್ತಾ ಇಲ್ಲ. ಬಿ ಬಿ ಎಂ ಪಿ ಅವರಿಂದ ಬೀಳ್ತವೆ. ಮತ್ತು ಎಲ್ಲೋ ಒಂದು ಕಡೆ ಕಸ ಇರುವಂಥ ಕಡೆ ಖಂಡಿತ ಅವುಗಳು ಸೇರ್ತವೆ. ಅನ್ನ ಆಹಾರಗಳನ್ನು ಇವತ್ತು ಜನ ಜೀವನ ಶೈಲಿ ಬದಲಾವಣೆ ಆಗಿದೆ. ಮಾಂಸ ಆಹಾರವನ್ನು ತಿನ್ನೋರು ಆ ಮಾಂಸ ಆಹಾರದ ಉಳಿದ ಭಾಗವನ್ನು ತೊಗೊಂಡು ಬಂದು ಒಂದು ಕಡೆ ಎಸೆದು ಹೋಗ್ತಾರೆ. ಈ ಕಸದ ಸಮಸ್ಯೆಯಿಂದ ಕೂಡ ನಾಯಿಗಳಿಗೆ ಆಹಾರ ಸಿಕ್ಕಿ ಅವು ಏನೆಲ್ಲ ಆಹಾರವನ್ನು ತಿಂತವೆ ಅಂತಂದರೆ ಅವುಗಳಿಗೆ ಒಂದು ಒಂದು ಅಟ್ಯಾಕ್ ಮಾಡುವಂಥ, ದಾಳಿ ಮಾಡುವಂಥದ್ದು ಆ ಫುಡ್ನಲ್ಲೇ ಕೆಮಿಕಲ್ ಇದಾಗುತ್ತೆ ಅಂತ. ಈ ಬಗ್ಗೆ ರೇಬಿಸ್ ರೋಗದ ಬಗ್ಗೆ ನಾವು ಒಂದು ಈ ಪ್ರಾಣಿ ದಯಾ ಸಂಘ ಆಗಲಿ, ಈ ಒಂದು ಬೀದಿ ನಾಯಿಗಳ ಸಂರಕ್ಷಣೆಯಲ್ಲಿ ಪಾತ್ರವನ್ನು ವಹಿಸಿರುವಂಥ ಅನೇಕ ಜನರನ್ನು ನಾವು ಭೇಟಿ ಮಾಡಿ ಅವರ ಅಭಿಪ್ರಾಯವನ್ನು ಕೂಡ ನಾವು ಸಂಗ್ರಹಿಸಿದ್ದೇವೆ.
ಸಪೋಸ್ ರೇಬಿಸ್ ಬಂದ್ಬಿಟ್ಟಿದೆ ಅಂದ್ರೆ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಅದಕ್ಕೆ ಔಷಧಿ ಸಿಗ್ತಾ ಇದೆ?
ಹ್ಮ್
ಸಿಗುತ್ತಾ?
ಸಿಗ್ತಾ ಇದೆ, ಖಂಡಿತ ಸಿಗುತ್ತೆ.
ಸಿಗ್ತಾ ಇದೆಯಾ?
ಫಸ್ಟ್ ಆಫ್ ಆಲ್, ನಾಯಿ ಕಚ್ಚಿದ್ರೆ ರೇಬೀಸ್ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಆ ನಾಯಿ ರೇಬೀಸ್ ಇದ್ರೆ ಮಾತ್ರ ಮನುಷ್ಯರಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ.
ಹ್ಮ್.
ಫಸ್ಟ್ ಆಫ್ ಆಲ್, ಒಂದ್ ನಾಯಿಗೆ ಇವಾಗ ರೇಬೀಸ್ ಇದೆ ಅಂದ್ರೆ ಅದು ಹತ್ತು ದಿನಕ್ಕೆ ಮೇಲೆ ಅದು ಬದುಕಲ್ಲ. ಆ, ಹೇಗೋ ಒಂದ್ ನಾಯಿ ಕಚ್ಬಿಡ್ತು ಅಂದ್ರೆ ಫಸ್ಟ್ ಆ ನಾಯಿನ ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಅದು ಹೇಗಿದೆ, ನೆಕ್ಸ್ಟ್ ಟೆನ್ ಡೇಸ್ ಹೇಗಿದೆ ಅಂತ. ಫಸ್ಟ್ ಮುಖ್ಯವಾದ ವಿಷಯ ಏನು ಅಂದ್ರೆ, ಕಚ್ಚಿದ ತಕ್ಷಣ ತೊಳ್ಕೊಬೇಕಾಗುತ್ತೆ. ಸೋಪು ಹಾಕಿ ನೀರು ಹಾಕಿ ತೊಳ್ಕೊಬೇಕು ಅಷ್ಟೇ. ಹೆದರ್ಕೊಂಡು ತಕ್ಷಣ ಡಾಕ್ಟರ್ ಹತ್ರ ಓಡ್ಬೇಕಾಗಿಲ್ಲ. ಹೋಗಿ ನಾಲ್ಕು ಇಂಜೆಕ್ಷನ್ ಏಳು ಇಂಜೆಕ್ಷನ್ ಎಲ್ಲ ಹಾಕೊಬೇಕಾಗೇ ಇಲ್ಲ. ಅದು ಅಕಸ್ಮಾತ್ ಕಚ್ಚಿರೋದು ಸ್ಪೆಷಲಿ ಇಲ್ಲಿಂದ ಮೇಲ್ಭಾಗ ಬ್ರೈನ್ ಹತ್ರ ಇರುವಾಗ ಮಾತ್ರ ಡಾಕ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ಹಾಕೊಬೇಕು. ಟೆನ್ ಡೇಸ್ ಒಳಗೆ ಸತ್ರೆ ಮಾತ್ರ ಡಾಕ್ಟರ್ ಹತ್ರ ಹೋಗಿ ವ್ಯಾಕ್ಸಿನೇಷನ್ ಹಾಕೊಬೇಕಷ್ಟೇ. ಒಂದ್ ನಾಯಿ ಕಚ್ತು ಅಂದ್ರೆ ತಕ್ಷಣ ಹೋಗಿ ವ್ಯಾಕ್ಸಿನೇಷನ್ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ಹೆದರಿಕೆ ಒಂದು ಬೇಕಾಗೇ ಇಲ್ಲ.
ಮತ್ತು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದೀವಿ ನಾವು, ಆ ರೇಬಿಸ್ ರೋಗ ಬಂದ್ರೆ ನೀರು ಅದು ಯಾರು ಮನುಷ್ಯ ತಗಲಿದ್ರೆ ಅವ್ನ ಸಿಂಪ್ಟಮ್ಸ್ ಒಂಥರ ನಾಯಿ ತರ ಬೊಗಳೋದು, ನೀರು ಕುಡಿಯೋದಕ್ಕೆ ಭಯ ಬೀಳೋದು, ಈ ತರ ಎಲ್ಲ.
ಹೌದು ಹಾ
ಅದು ಯಾವ ತರ ನೀವು ಆ ತರದ್ದು ಕೇಸ್ಗಳು ನೋಡಿದ್ದೀರಾ?
ಸರ್, ನಾನು ನೋಡಿಲ್ಲ, ಬಟ್ ನಾನು ತುಂಬಾ ಕೇಳಿದ್ದೀನಿ. ಡೆಫಿನೆಟ್ಲಿ ರೇಬೀಸ್ ಬಂದ್ರೆ ಕಷ್ಟ. It is a disease that's not curable, but ಅದಕ್ಕೆ ಪ್ರಿಕಾಷನ್ಸ್ ತಗೋಬಹುದು. ಅದಕ್ಕೆ ಅಂತ ರೋಡ್ ನಾಯಿಗಳನ್ನ ನೋಡಿ ಹೆದರ್ಕೋಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ.
B B M P ಮಾತ್ರವಲ್ಲ, ಎಲ್ಲ ಒಂದು ನಾಗರಿಕರು ಕೂಡ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು. ಆದಷ್ಟು ಈ ಒಂದು ಬೀದಿ ನಾಯಿಗಳಿಂದ ಜನ ಕಡಿತಕ್ಕೆ ಒಳಗಾಗ್ದಂಗೆ ಎಚ್ಚರಿಕೆಯಿಂದ ಅವುಗಳನ್ನ ಪಾಲಿಸಬೇಕು. ಇವುಗಳ ಸಂತಾನ ಶಸ್ತ್ರಚಿಕಿತ್ಸೆ ಸರಿಯಾದಂಥ ರೀತಿಯಲ್ಲಿ ಆಗಬೇಕು. ಅವುಗಳನ್ನ ಅವುಗಳ ಜೀವನ ಕೂಡ ನಮ್ಮ ಜೊತೆನೇ ಸಹಜವಾಗಿರಬೇಕು ಅಂತ ಕೂಡ ನಮ್ಮ ವಾಹಿನಿ ಬಯಸುತ್ತೆ. ಬನ್ನಿ, ಈ ಬಗ್ಗೆ ಮುಂದಿನ ಸುದ್ದಿಗಳನ್ನು ತಗೊಂಡು ನಾನು ಮತ್ತೆ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.